ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು Avacado dosa ಮಾಡ್ತೀನಿ ನೋಡಿ. ಇದು ಅವಕಾಡೋ ಕಟ್ ಮಾಡಿ ಇಕ್ಕಿದ್ದೀನಿ. ಇದು ನಾನು ಬೀಜ ತೆಗೆದ್ಬಿಟ್ಟು ಇದರೊಳಗಡೆ ಇರೋದೆಲ್ಲ ತೊಗೋಬೇಕು. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ದೋಸೆ ಹಿಟ್ಟು. ಇವಾಗ ನಾನು ಇದನ್ನು ತೆಗಿಯೋಣ, ಒಂದು ಬೌಲ್ಗೆ ಹಾಕೋಣ. ಫಸ್ಟ್ ಈ ಬೌಲ್ಗೆ ಹಾಕ್ತೀನಿ. ಇವಾಗ ಅವಕಾಡೋ ಎಲ್ಲ ತೆಗೆದಿಟ್ಟಿದ್ದೀನಿ ನೋಡಿ. ಟೊಮೊಟೊ, ಒಂದು ಟೊಮೊಟೊ, ಒಂದು ಚಿಕ್ಕದಾಗಿ ಈರುಳ್ಳಿ, ಒಂದು ಟೊಮೊಟೊ, ಒಂದು ಈರುಳ್ಳಿ ಮೀಡಿಯಮ್ ಸೈಜು. ಇವಾಗ ಗ್ರೀನ್ ಚಿಲ್ಲಿ, ನಿಮಗೆ ಖಾರ ಬೇಕಂದರೆ ಇನ್ನೂ ಹಾಕ್ಕೋಬೋದು ನೋಡಿ. ಎರಡು ಬೇಳೆ, ಬೆಳ್ಳುಳ್ಳಿ ಬೇಳೆ ಎರಡು ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿದ್ದೀನಿ. ಇವಾಗ ಸಾಲ್ಟು, ಇವಾಗ ಸ್ವಲ್ಪ ನಿಂಬೆಹಣ್ಣು ನೋಡಿ, ಇಷ್ಟು ಚೆಂದಾಗೆ ಈ ಥರ ಸ್ಪೋರ್ಕ್ಸ್ ತೊಗೊಂಡು ಈ ಥರ ಇದರಲ್ಲೇ ಆಗೋದು ಅವಕಾಡೋ ಕ್ಲೀನಾಗಿ ಆಗುತ್ತೆ ನೋಡಿ. ಈ ಥರ ಪ್ರೆಸ್ ಮಾಡಿದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪೆಪ್ಪರ್ ಹಾಕ್ಬೇಕು ಸ್ವಲ್ಪ, ಪೆಪ್ಪರ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕ್ಲೀನಾಗೆ ಮಿಕ್ಸ್ ಮಾಡಿದ್ದೀನಿ. ಭಾಳ ಅದ್ಭುತವಾಗಿರುತ್ತೆ, ನೀವು ನೋಡಿ ತಿಂದು ನೋಡಿ. ಒಂದು ದೋಸೆ ತುಂಬ ಅದ್ಭುತ, ಏನು ಹೇಳಿ ಅಷ್ಟು ಚೆನ್ನಾಗಿರುತ್ತೆ. ಇದು ರೆಡಿಯಾಗಿದೆ. ಇವಾಗ ದೋಸೆ ಫಸ್ಟು ಕಾವಲಿ ಒರೆಸ್ಕೊಳೋಣ, ದೋಸೆ ತವನ. ಮಾಡಿದ್ರೆ ದೋಸೆ ಹಿಟ್ಟು ಚೆನ್ನಾಗಿ ಈ ಥರ ಸೇಮ್ ದೋಸೆ ಹೆಂಗೆ ಮಾಡ್ಕೊತೀವೋ ಅದೇ ಥರ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕೋಣ. ಆಗಬೇಕಿತ್ತು ಚೆನ್ನಾಗಿ. ಪೇಸ್ಟ್ ಅವಕಾಡೋ ತೊಗೊತೀನಿ, ಒಂದು ಸ್ಪೂನ್ ಮಿಶ್ರಣ ದೋಸೆ ಮೇಲೆ. ಇವಾಗ ಇದನ್ನು ವಾಹ್, ಸೂಪರಾಗಿ ರೆಡಿ ಆಗೈತೆ ನೋಡಿ. ಸ್ವಲ್ಪ ಮಸಾಲ ದೋಸೆ ಇದೇ ಥರ ನೀವು ಮಾಡಿ ತಿಂದರೆ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಮಾಡಿ ನೋಡಿ.